ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದ್ರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ನಿಮಗೆಲ್ಲ ತಿಳಿದಿರುವಾಗ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ವ್ಲಾಗ್ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಹೊರಟಿರುವಂಥ ವಿಷಯ ಏನಪ್ಪ ಅಂತಂದ್ರೆ, ನಿಮಗೆಲ್ಲ ತಿಳಿದಿರುವಂಗೆ ರಾಯರ ಬಗ್ಗೆ ನಾವು ಅತಿಯಾಗಿ ಹೇಳಬೇಕಂತ ಏನಿಲ್ಲ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ರಾಯರ ಬಗ್ಗೆ ಗೊತ್ತೇ ಇರ್ತದೆ. ಆದರೂ ಕೆಲವೊಂದಿಷ್ಟು ಜನರಿಗೆ ಇನ್ನೂ ರಾಯರ ದರ್ಶನ ಆಗಿರೋದಿಲ್ಲ ಅಥವಾ ರಾಯರ ಬಗ್ಗೆ ಏನೂ ಗೊತ್ತಿರೋದಿಲ್ಲ. ಸೊ ಅದ್ರ ಬಗ್ಗೆ ನಾನು ನಿಮ್ಗೇನು ಹೇಳ್ಬೇಕು ಅಂದ್ಕೊಂಡಿನಪ್ಪ ಅಂತಂದ್ರೆ, ನಾವು ಮಾಡಾಕತ್ತೀವಿ ಅಂಥೇಳಿ ನಿಮಗೂ ಮಾಡಂತೇನು ಹೇಳಾಕತ್ತಿಲ್ಲ, ಆದರೂ ಒಂದಿಷ್ಟು ರಾಯರ ಬಗ್ಗೆ ನಿಮಗೂ ವಿಶ್ವಾಸ ಬರಲಿ ಅಂಥೇಳಿ ನಾನು ನಿಮಗೆ ಹೇಳಾಕತ್ತೀನಿ ರೀ. ನಾವು ಮಾಡುವಂಥ ವಿಷಯ ವಿಚಾರ ಏನಪ್ಪ ಅಂತಂದ್ರೆ, ಪ್ರತಿಯೊಬ್ಬರ ಮನೆಯಲ್ಲಿ ಗುರುವಾರ ದಿವಸ ರಾಯರ ಪೂಜೆ ಮಾಡಿ ಮಾಡ್ಕೊಂಡು ಬಂದವ್ರಿಗೆ, ರಾಯರನ್ನ ಪೂಜೆ ಪೂಜಿಸ್ತಾ ಬಂದವ್ರಿಗೆ ಯಾವುದೇ ರೀತಿ ಕೆಡುಕಂತೂ ಆಗೋದಿಲ್ಲ ರೀ. ನಮ್ಗೆ ರಾಯರು ಖಂಡಿತವಾಗ್ಲೂ ನಮ್ಮ ಕೈ ಹಿಡ್ದೇ ಹಿಡಿತಾರೆ ರೀ. ನಿಮ್ಮ ಆಡಂಬರದಿಂದ ಅಂತೇನು ಅಲ್ಲ, ನಿಮ್ಮ ಕೈಯಿಂದ ಎಷ್ಟು ಆಗ್ತೈತೋ ಅಷ್ಟು ಅಷ್ಟು ಮಾಡಿದ್ರೂ ನಡೀತದೆ ರೀ. ಅವ್ರಿಗೆ ಪೂಜೆ ಮಾಡುವಾಗ ಆಡಂಬರದಿಂದ ಆ ಥರ ಈ ಥರ ಮಾಡ್ಕೊಂಬರ್ಬೇಕಂತ ಏನಿಲ್ಲ ರೀ. ನಮ್ಮ ಕೈಯಿಂದ ಎಷ್ಟು ಆಗ್ತದೋ ಅಷ್ಟು ನಾವು ಪೂಜೆನ ಮಾಡ್ಕೊಂಡು ಬಂದ್ರೆ ರಾಯರು ಸದಾ ನಮ್ಮ ಜೊತೆ ಇರ್ತಾರೆ, ನಮ್ಮ ಕೈ ಹಿಡಿತಾರೆ, ನಮ್ಮ ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆಯಿಂದ ನಾವು ಮಾಡ್ಕೊಂಡು ಬಂದ್ರೆ ಸದಾ ನಮ್ಮ ಜೊತೆ ರಾಯರು ಇದ್ದೇ ಇರ್ತಾರೆ ರೀ. ಅವ್ರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ತೈತೆ ರೀ. ಅದೇ ರೀತಿಯಾಗಿ ನಾನು ಹೇಳ್ಬೇಕಂತಂದ್ರೆ, ಮೊದಲಿಂದ ನಮ್ಮ ಮನೆಯೊಳಗೆ ನಮ್ಮ ಫ್ಯಾಮ್ಲಿ ಒಳಗೆ ಹೆಚ್ಚು ಹೆಚ್ಚಾಗಿ ಸಾಯಿಬಾಬಾ ಅವ್ರನ್ನ ಪೂಜಿಸ್ತಾ ಇದ್ರು ಮೊದ್ಲು ಮೊದಲಿಂದನೂ ಈಗಾದ್ರೂ ಅದೇ ಐತ್ರಿ. ಅದ್ರ ಜೊತೆಗೇ ನಮ್ಗೆ ಈಗ ರಾಯರ ಮೇಲೆ ಹೆಚ್ಚಾಗಿ ಭಕ್ತಿ ಅಂದರೆ ಈಗ ರಾಯರ ಬಗ್ಗೆ ಹೆಚ್ಚಾಗಿ ನಂಬಿಕೆ ಬಂದದೆ ಅಂತ ಹೇಳ್ತೀನಿ ರೀ. ಅದರಿಂದ ನಾವು ಪ್ರತಿದಿನ ಮೊದಲಿಂದನೂ ಆಯಿತು, ಇವಾಗಿಂದ ಆಯಿತು, ಮೊದಲಿಂದ ನಾವು ಗುರುವಾರ ಪೂಜೆ ಅಂತ ಮಾಡ್ತೇ ಬಂದು ಮಾಡ್ತಾನೆ ಬಂದೀವಿ ರೀ. ಅದರಿಂದ ಈಗ ರಾಯರ ಬಗ್ಗೆ ಹೇಳ್ಬೇಕಂದ್ರೆ, ರಾಯರ ಎಲ್ಲರೂ ಹೇಳ್ತಾರೆ, ಈಗ ನಾವು ನೋಡ್ಬೋದು ರೀ, ಇನ್ಸ್ಟಾ ಒಳಗಾಗಲಿ ಯೂಟ್ಯೂಬರ್ಸ್ ಒಳಗಾಗಲಿ, ರಾಯರು ಕನ್ಸೊಳಗೆ ಬಂದ್ರೆ ನಮ್ಗೆ ಬಾ ಅಂತ ಹೇಳ್ಯಾರ, ಮತ್ತು ನಮ್ಮ ಸನ್ನಿಧಿಗೆ ಬಾ ಬರ್ರಿ ಅಂತ ಹೇಳ್ಯಾರ, ಹೀಗೆಲ್ಲ ಹೇಳ್ತಾರೆ ರೀ. ಆದ್ರೆ ನಮಗೇನಪ್ಪ ಅಂತಂದ್ರೆ, ನಾವು ಇದುವರೆಗೂ ನಾವು ನಾನು ಆರಾಧನೆ ಮಾಡ್ಬೇಕಂತಂದ್ರೆ ನಾನು ಮನಸ್ಸಲ್ಲೇ ಇಟ್ಕೊಂಡನ ಆರಾಧನೆ ಮಾಡಾಕತ್ತೀನಿ ರೀ. ಯಾಕಂತಂದ್ರೆ ನಾವು ನಾನು ನನ್ನ ಆಸೆ ಏನಪ್ಪ ಅಂತಂದ್ರೆ, ಈಗ ಅವ್ರಿವ್ರ ಕಡೆಯಿಂದ ಫೋಟೋಗಳನ್ನ ತರಿಸ್ಕೊಂಡು ಪೂಜೆ ಮಾಡ್ಬೇಕಂತೇನಿಲ್ಲ ರೀ. ನಾನು ಯಾವಾಗ ನನ್ಗೆ ರಾಯರು ಕರ್ಸ್ಕೊತಾರಲ್ರಿ ಮಂತ್ರಾಲಯಕ್ಕೆ, ಅವಾಗನ ಹೋಗಿ ನಾನು ಫೋಟೋ ತೊಗೊಂಡು ಬಂದು ನಮ್ಮ ಮನೆಯೊಳಗೆ ಇಟ್ಕೋಬೇಕಂತ ಹೇಳಿ ಮಾಡೀನಿ ರೀ. ಆದರೆ ಈಗ ಅಲ್ಲಿ ಇಲ್ಲಿ ಎಲ್ಲರೂ ಹೋಗ್ತಾರೆ ರೀ, ಅವರು ಹೋದವ್ರ ಕೈಯಿಂದ ನಮಗೊಂದು ಫೋಟೋ ತಂದು ಕೊಡಿರಿ ಅಂತ ಹೇಳಿದರೆ ಏನಾದ್ರು ತಂದು ಕೊಡ್ತಾರೆ ರೀ. ಆದ್ರೆ ನಮ್ಮ ಆಸೆ, Nanna Kanasu ಏನಪ್ಪ ಅಂತಂದ್ರೆ, ಆದಷ್ಟು ಬೇಗ ನಮ್ಗೆ ರಾಯರು ನಮ್ಮ ಅವರ ಸನ್ನಿಧಾನಕ್ಕೆ ನಮ್ಮನ್ನ ಕರ್ಸ್ಕೋಬೇಕಂತ ಹೇಳಿ ನಮ್ಮ ಆಸೆ ರೀ. ನಾವು ಅಷ್ಟು ಫ್ಯಾಮ್ಲಿ ಸಮೇತ ಹೋಗ್ಬೇಕಂಥೇಳಿ ಆಸೆ ಐತ್ರಿ. ಆದಷ್ಟು ಅದು ರಾಯರು ಯಾವಾಗ ಕರ್ಸ್ಕೊತಾರಂತ ಗೊತ್ತಿಲ್ಲ ರೀ. ಆದಷ್ಟು ಹೋಗಿ ನಾನು ಅಲ್ಲಿಂದ ಫೋಟೋ ತೊಗೊಂಡು ಬಂದಮೇಲೆ ನಾನು ಮನೆಯೊಳಗೆ ಪೂಜೆ ಈಗಂತೂ ಕಂಪಲ್ಸರಿಯಾಗಿ ಗುರುವಾರ ದಿನ ಪೂಜೆ ಮಾಡತ್ತೀವಿ ರೀ. ಆದರೆ ಏನು ಫೋಟೋ ಅಂತೂ ಇಲ್ಲ ರಾಯರ್ದು. ಅದೇ ರೀತಿಯಾಗಿ ನಮ್ಮ ಮನಸ್ಸೊಳಗೆ ನಾವು ಆರಾಧನೆ ಮಾಡ್ಕೊಂಡು ರಾಯರನ್ನ ರಾಯರ ಮೇಲೆ ನಂಬಿಕೆ ಇಟ್ಕೊಂಡು ಬಂದೀನಿ ರೀ ನಾನು. ಸೊ ಅದಕ್ಕಾಗಿ ನಾ ಏನು ಹೇಳಕತ್ತೀನಪ್ಪ ಅಂತಂದ್ರೆ, ಇಷ್ಟು ಮನಸ್ಸೊಳಗೆ ಇಟ್ಕೊಂಡನ ರಾಯರನ್ನ ಇಷ್ಟು ಆರಾಧನೆ ಮಾಡ್ಕೊಂಡನ ನಾನು ಸಕ್ಸಸ್ನ ಕಾಣಕತ್ತೀನಿ. ಮತ್ತು ನಮ್ಮ ಮನೆಯೊಳಗೆ ಎಲ್ಲ ಥರ ಒಂದು ಒಂಥರ ಶಕ್ತಿ ಒಳ್ಳೆಯ ರೀತಿಯಿಂದನ ನಡ್ದೈತೆ ಅಂತೇಳಿ ಹೇಳ್ಬೋದು ರೀ. ಅದಕ್ಕೆ ನಿಮ್ಗೆ ಹೇಳ್ತೀನಿ ರೀ, ನೀವು ಎಷ್ಟೇ ಕಷ್ಟದಲ್ಲಿದ್ರೂ ನಿಮ್ಮನ್ನ ರಾಯರ ಕೈ ಬಿಡೋದೇ ಇಲ್ಲ ರೀ. ಅದಕ್ಕೆ ನಿಮ್ಗೆ ಭಾಳ ಆಗ್ಲಿಕ್ಕಂದ್ರೆ ಸ್ವಲ್ಪ ಮಟ್ಟಿಗಾದ್ರೂ ಒಂದು ಅವರ ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡಂಥ ಅವ್ರನ್ನ ನೀವು ಮನಸ್ಸೊಳಗೆ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಅವ್ರ ಕಡೆ ನೀವು ನಿಮ್ಮ ಕಷ್ಟ, ನಿಮ್ಮ ನೋವು ದುಃಖಗಳನ್ನೆಲ್ಲ ಹೇಳ್ಕೊಂಡು ಪೂಜೆ ಮಾಡ್ತಾ ಬರೋದ್ರಿಂದ ನಿಮ್ಮಲ್ಲಿರುವಂಥ, ನಿಮ್ಮ ಮನೆಯೊಳಗಿರುವಂಥ ಕಷ್ಟಗಳು, ನೋವುಗಳು ಎಲ್ಲರ ಪರಿಹಾರ ಆಗಲಿ ಅಂಥೇಳಿ ನಾನು ರಾಯರ ಹತ್ರ ಕೇಳ್ಕೊತೀನಿ ರೀ. ನಾನು ಹೇಳೋದು ಇಷ್ಟೇ ರೀ, ಅತಿಯಾಗಿ ರಾಯರನ್ನ ರಾಯರನ್ನ ನಂಬಿರಿ. ರಾಯರದಿಂದ ಭಾಳ ಅಂದ್ರೆ ಭಾಳ ಕಷ್ಟಗಳು ದೂರ ಆಗ್ಯಾವ, ದೂರ ಆಗ್ತಾವೆ ರೀ. ಯಾರನ್ನೂ ರಾಯರ ಕೈ ಬಿಡೋದಿಲ್ಲ ರೀ. ಆದರೂ ಒಬ್ಬೊಬ್ಬರು ಹೇಳ್ತಿರ್ತಾರೆ ರೀ, ಇಲ್ಲ ರಾಯರ್ದು ಹಂಗೆ ರಾಯರ್ ಹಿಂಗೆ ಅಂಥೇಳಿ. ಈಗ ನಾವು ನೋಡ್ಬೋದು ರೀ, ಯೂಟ್ಯೂಬ್ ಒಳಗಾಗಲಿ ಇನ್ಸ್ಟಾ ಒಳಗಾಗಲಿ ಏನೋ ಒಂದು ಮಾಡಕ್ಕೆ ಹೋದ್ರೆ ಅಲ್ಲೆಲ್ಲ ಏನು ಹೇಳ್ತಾರೆ ರೀ, ಏ ಇಲ್ಲ ದೇವ್ರ ಪ್ರಸಾದ ನಿಮಗೆ ಹಿಂಗೆ ಕೊಟ್ಟರು ಈಗ ಕೊಟ್ಟರು, ಆಮೇಲೆ ವಿಡಿಯೋ ಮಾಡೋ ಮುಂದೆನೇ ಪ್ರಸಾದ ಕೊಟ್ಟರು, ಅದೆಲ್ಲ ಅವ್ರವ್ರಿಗೆ ಬಿಟ್ಟಿದ್ದು ರೀ. ಅದನ್ನಂತೂ ನಾವು ಹೋಗಿ ನೋಡಿರಂಗಿಲ್ಲ, ಅದು ಅವ್ರ ಇಷ್ಟ ರೀ, ಅದು ಏನು ತೋರಿಸ್ತಾರೆ ಅಂತೇಳಿ ನಾವು ಸಾಕಷ್ಟು ವಿಡಿಯೋ ಒಳಗೆ ನೋಡೀವಿ ರೀ. ನೋಡಿದ ಮೇಲೂ ರಾಯರು ಹೂ ಪ್ರಸಾದ ಕೊಟ್ಟರು ಕೊಟ್ಟರು ಅಂತೇಳಿ ಹೇಳೋದಷ್ಟೇ ಕೇಳೀವಿ, ಆದ್ರೆ ಹೋಗಿ ನೋಡಿಲ್ಲ ಅಂತೂ. ಸೊ ಅವ್ರವ್ರ ಮನಸ್ಥಿತಿ ಹೆಂಗಿರ್ತದೆ ಅದು ಗೊತ್ತು ರೀ. ಆದ್ರೆ ಅತಿಯಾಗಿ ಅಂದರೆ ಹೇಳೋದು ರಾಯರನ್ನ ನಂಬಿದವ್ರಿಗೆ ರಾಯರು ಕೈ ಬಿಡೋದಿಲ್ಲ ರೀ. ಅದೇ ರೀತಿಯಾಗಿ ನಾವು ಕೂಡ ಒಬ್ಬರ ಅವರ ಭಕ್ತರಂತಲೇ ಹೇಳ್ಬೋದು ರೀ. ಸೊ ನೀವು ಕೂಡ ನಿಮ್ಮ ಕೈಲಾದಷ್ಟು ನೀವು ಕೂಡ ರಾಯರನ್ನ ಪೂಜಿಸ್ತಾ ಬನ್ನಿ. ನಿಮ್ಮ ಮನೇಲಿರುವಂಥ ಕಷ್ಟಗಳು ದುಃಖಗಳು ಎಲ್ಲನೂ ದೂರ ಆಗಲಿ ಅಂಥೇಳಿ ನಾನು ರಾಯರ ಹತ್ರ ಕೇಳ್ಕೊತೀನಿ ರೀ. ಮತ್ತು ನಾನು ಮುಂದಿನ ವ್ಲಾಗ್ ಒಳಗೆ ಭೇಟಿ ಆಗ್ತೀನಿ ರೀ. ಬಾಯ್ ರೀ.